Hi, welcome to Lakshmi Suresh cooking channel. ಇವತ್ತು ಮದುವೆ ಮನೆದು ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇನ್ನೂ ನನ್ನ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಮದುವೆ ಆದಮೇಲೆ ನಮ್ಮ ನಮ್ಮ ಮನೇಲಿ ಅರ್ಶಿನ ಮತ್ತು ಓಕ್ಲಿ ಇರತ್ತೆ. ಇವತ್ತು ಸ್ಟಾರ್ಟ್ ಆಗೈತೆ. ಮಧ್ಯಾಹ್ನದ ಮೇಲೆ ಅರ್ಶಿನ ಇಕ್ತಾ ಇದ್ದೀವಿ. ಎಲ್ಲರೂ ಹೆಣ್ಮಕ್ಳೇ ಆಗಲಿ ಗಂಡು ಮಕ್ಕಳೇ ಆಗಲಿ ಅರ್ಶಿನ ಇಕ್ಕಿ ಆಮೇಲೆ ಕಲರ್ ನೀರಲ್ಲಿ ಓಕ್ಲಿ ಆಡ್ತೀವಿ. ಹುಡುಗ ಹುಡುಗಿಗೂ ಆಡಿಸ್ತೀವಿ. ಎಲ್ಲರೂ ಫ್ಯಾಮಿಲಿ ಸಮೇತನೂ ಓಕ್ಲಿ ಆಡ್ಬೋದು, ಚೆನ್ನಾಗಿರತ್ತೆ. ಫನ್ video ಇದು. ಆದಷ್ಟು ಎಷ್ಟೆಷ್ಟು ಬೇಕೋ ಅಷ್ಟಷ್ಟು ಕ್ಲಿಪ್ಪಿಂಗ್ ನಾನು ಅಪ್ಲೋಡ್ ಮಾಡ್ತೀನಿ. ಯಾರು ಮಿಸ್ ಮಾಡ್ದಿರಾ, ಸ್ಕಿಪ್ ಮಾಡ್ದಿರಾ ಫುಲ್ video ವಾಚ್ ಮಾಡಿ. ತುಂಬ ಚೆನ್ನಾಗೈತೆ, ಎಂಜಾಯ್ ಮಾಡ್ತಾ ಇದ್ದೀವಿ. ಇನ್ನು ಯಾರು ಫ್ರೆಶ್ ಫ್ರೆಶ್ ಅಪ್ ಆಗಿಲ್ಲ, ಯಾಕೆ ಅಂದರೆ ಓಕ್ಲಿಯಲ್ಲಿ ಆಡಬೇಕು ಅಂದ್ಬಿಟ್ಟು ನಾನು ಆಡಲ್ಲ ಅಂದ್ಕೊಂಡು ಬಂದಿದ್ದೀನಿ. ಇವತ್ತು ನಾನು ಊರಿಗೆ ಹೋಗ್ಬೇಕು, ಅದಕ್ಕೋಸ್ಕರ ಬೇಗ ಮುಗಿಸ್ಕೊಂಡು ಹೋಗೋಣ ಅಂದ್ಬಿಟ್ಟು ಕಾಯ್ತಾ ಇದ್ದೀನಿ.
టెంట్ తీస్తాండారంట అమృత.
ನಮ್ಮ ಅತ್ತೆ ಬಂದು ಏನೋ ಯೋಚನೆ ಮಾಡ್ಕೊಂಡು ಕೂತ್ಕೊಂಡವ್ರೆ. ನಾನು video ಮಾಡ್ತಾ ಇದ್ರು ಏನೂ ಗೊತ್ತಾಗ್ತಾ ಇಲ್ಲ ನಮ್ಮ ಅತ್ತೆದು. ಅರ್ಶಿನ ಎಲ್ಲ ಆಯಿತು. ಎಲ್ಲರೂ ಅರ್ಶಿನ ಹಚ್ತಾ ಇದ್ರು, ನಾನು ಸ್ವಲ್ಪ ಹಚ್ರಿ ಅಂತ ಇದ್ದೆ. ಹುಡುಗ ಹುಡುಗಿದೆಲ್ಲ ಅರ್ಶಿನ ಆಯಿತು. ಇವಾಗ ನೋಡಿ ಎಲ್ಲರೂ ಎಷ್ಟು ಕಿರ್ಚ್ಕೊಂಡು ಅರ್ಶಿನ ಹಚ್ಕೊಂಡು ಎಲ್ಲ ಯಾವ ಥರ ಮಾಡ್ತಾವ್ರೆ ಅನ್ನೋದು ಬನ್ನಿ ನಾನು ತೋರಿಸ್ತೀನಿ. ಇವ್ರು ಬಂದು ಸುಭಾಷ್ ಬಂದು ಅಣ್ಣಂಗೆ ಕಿಶೋರ್ಗೆ ಅರ್ಶಿನ ಕುಂಕುಮ ಇಕ್ತಾವ್ರೆ. ಅರ್ಶಿನ ಬಳ್ದ್ಬಿಟ್ಟು
ఏం లే, ఏం లే.
ఏ అమృత్ నెక్స్ట్.
ఏయ్, ఊరికే ఉండరా. ఎవరు పూస్తారా ఇట్లా? ఎక్కడ అత్త? అది పింక్ కలర్ తెచ్చుకునేసి ఉంటాడు.
ಸ್ವಾತಿ ಅವ್ರ ತಮ್ಮ ಬಂದು ಅವ್ರ ಅವ್ರ ಅತ್ತೆಗೆ ಬ್ಯಾಕ್ ಸೈಡಿಂದ ಬಂದು ಕಲರ್ ಹಚ್ಚಿದ್ಗೆ ನಮ್ಮ ಅತ್ತೆ ಬಂದು ಅವನಿಗೆ ಅಳಿನ್ಗೆ ಅಟ್ಯಾಕ್ ಮಾಡಿ ಅವ್ರಿಗೂ ಕಲರ್ ಹಚ್ಚಿ ಇಷ್ಟೊತ್ತು ಇದೆಲ್ಲ ಆಯಿತು. ಎಲ್ಲರೂ ಟೆರೆಸ್ ಮೇಲೆ ಹೋಗ್ತಾವ್ರೆ, ಎಲ್ಲ ಅರ್ಶಿನ ಎಲ್ಲ ಆಯಿತು. ಇವಾಗ ಟೆರೆಸ್ ಮೇಲೆ ಬಂದು ಅರ್ಶಿನ ಅಂದರೆ ಅರ್ಶಿನದ ನೀರು ಒಕ್ಲಿ ನೀರು ಆಡ್ತಾರೆ, ಹುಡುಗ ಹುಡುಗಿಗೆ ಆಡಿಸ್ತಾರೆ. ಮತ್ತು ಬೇರೆಯವರು ಫ್ಯಾಮಿಲಿ ಎಲ್ಲ ಆಡ್ಬೋದು, ಚೆನ್ನಾಗಿರತ್ತೆ. ಎಲ್ಲರ ಮದುವೆಯಲ್ಲೂ ನಾವು ಅಂದರೆ ಓಕ್ಲಿ ನೀರು ಆಡ್ತೀವಿ. ನಾನು ಈ ಮದುವೆಯಲ್ಲಿ ನಾನು ಥರ ಎಲ್ಲರೂ ಫನ್ನಾಗಿ ಆಡ್ತಾವ್ರೆ. ಬನ್ನಿ, ಆ video ಅಪ್ಲೋಡ್ ಮಾಡ್ತಾ ಇದ್ದೀನಿ, ಯಾರು ಮಿಸ್ ಮಾಡ್ದಿರ ಈ video ವಾಚ್ ಮಾಡಿ, ತುಂಬ ಫನ್ನಾಗಿರತ್ತೆ, ನೀವು ನೋಡಿ.
ಇದು ಬಂದು ಬನಾನಾ ಪ್ಯಾಕ್.
ಏಯ್ ಇಡೀರಾ ಇಡೀರಮ್ಮ. ಏಯ್ ಆತ ನಂది ಆತ video. ಹಾಯ್ ಎಲ್ಲಾರು ನೋಡಿ ಇಲ್ಲಿ.
ఆ, ఇప్పుడు చెప్పు. ఏ, వేసేసావప్ప, ఫోన్ ఉంది నాది,
లేదత ఫోన్ ఏ ఊరికే ఉండంటే నువ్వే ఇట్లా ఆడతావు మధ్యకి వచ్చి.
ఆ, ఆ, చెప్పు చెప్పు. అయ్యో దేవుడా, ఇక్కడ చూడంటే
అబ్బా.
అదే వీడియో ఉండు ఉండు ఉండు.
ఇది ఇది ఏ కలర్ ఇప్పించుకుందప్పవి. నేను కాదు, లావణ్య చెప్పింది పోయి ఎండ పోస్తుంది.
చూడు ఎట్లా చెప్పించిండావు. నీరజ్ చూడు ఎంజాయ్ చేస్తా ఉంటాడు.
ఊరికే ఉండు బావ ఆడిని.
ಹೊಸ ಫೇಸ್ ವಾಶ್.
ಇದು banana face wash, face pack ಇದು. ಅದಕ್ಕೆ ಫೇಸ್ ವಾಶ್ ಮಾಡ್ಕೊಂತ ಬೇಕಾಗಿತ್ತು.
ಅವರ ತ್ವಚೆಯ ರಹಸ್ಯ.
అదే మెట్లు
మెట్లు దిగువ దానికేనమ్మా ఊరికే.
ఎవరిది?
ఏ సుజాని ఏడుస్తానే ఏంట ఫస్ట్? సుజాని సుజాని సుజా సుజా సుజా
పోతారా పోతారా రండ రండ ఇద్దరు పైనకి రండ ఇప్పుడు రండ రండ
బీగురు బీగుతాయి.
రండ అత్త రండ రంట చేపెట్టుకోండి రండి రండ.
ఏమైనావా? ನೋಡಿ ನೀರ್ ಹಾಕ್ಬಿಟ್ಟಾರ ಪಾಪ ವಯಸ್ಸಾಗಿರೋ ಅಜ್ಜಿಗೆ.
ನಾನೇ ಹಾಕಿದ್ದು.
ಅವ್ರ ಮೊಮ್ಮಗ. ಓ
ఏ సుబ్బి
ఏ ఏ సుబ్బి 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 మీ మామ పైన నిలుచుకోండారు చూడు.
ఆ? లేదు లేదు అయి-
అయ్యో పాప ಯಾವ కావాల్సున్నా.
వచ్చేవి వచ్చేవి రావే లోపలికి రాలా.
అక్కడ లేదు బ్యాగ్.
ఏమయ్యా?
ಏಯ್ ಲಾವಣ್ಯ, ಶುಭ್ ನೋಡಿ, ಇವ್ರು ಯಾರ್ದೋ ಗಾಸಿಪ್ ಮಾಡ್ತಾ ಇದ್ದಾರೆ. నాకు ఒక టైం వస్తుంది. అయ్యో నవ్వినాక ఏం నవ్వినాక ఊరికే
ಅರ್ಶಿನ ಮುಗೀತು, ಓಕ್ಲಿ ಎಲ್ಲ ಮುಗೀತು, ಎಲ್ಲರೂ ಫ್ರೆಶ್ ಅಪ್ ಆದರು. ಎಲ್ಲ ಸ್ನಾನ ಮಾಡಿ ಎಲ್ಲ ಫ್ರೆಶ್ ಅಪ್ ಆಗಿ ಎಲ್ಲ ಕುತ್ಕೊಂಡು ಎಲ್ಲ ಕಾಫಿ ಕುಡಿತಾ ಇದೀವಿ. ಯಾಕಂದರೆ ತಣ್ಣೀರಲ್ಲೆಲ್ಲ ಆಡಿರೋದಲ್ವ, ಅದಕ್ಕೋಸ್ಕರ ಎಲ್ಲ ಕಾಫಿ ಕುಡಿದ್ಬಿಟ್ಟು ಇವಾಗ ಎಲ್ಲ ರೆಡಿ ಮಾಡ್ತಾರೆ. ಅಂದರೆ ಅರ್ಶಿನ ರೆಡಿ ಮಾಡಿ ಅರ್ಶಿನ ಕುಂಕುಮ ಎಲ್ಲ ಇಡ್ತಾರೆ ಇವಾಗ ಗಂಡು ಹೆಣ್ಣಿಗೆ.
అట్లా సైడ్ తెలుసు. ಒಂದು ಯೂಟ್ಯೂಬ್ ಚಾನಲ್ చూడొచ్చు పెట్టి ఖుషి ఎక్కడ కదా.
చూడలేదంటే నువ్వు.
వాళ్ళది ఏం పేరు ఉంది? యూట్యూబ్ బ్లాగ్స్, నా యూట్యూబ్ బ్లాగ్స్, food బ్లాగ్స్.
ఎవరిదే?
ఏంది ఉంది కదా.
సుజన్, సుజన్ ఎవరిదే?
కిషోర్ది food బ్లాగ్ ఉంది కదా.
ఆ,
యాదంటే.
ఇంకా రేణు కూడా.
ಸಿಟಿ పెద్దమ్మ, ಸಿಟಿ పెద్దమ్మ.
అంటే ఒకచూరు వెనక్కి రా ఆంటీ నువ్వు.
చెప్పు, ಪತಿ ದೇವರೇ ಒಳ್ಳೇದು ಮಾಡಿ ಅಂತ.
ఎవరు?
ಮದುವೆ ಮನೇಲೆಲ್ಲ ಮದುವೆ ಕಾರ್ಯ ಎಲ್ಲ ಮುಗೀತು, ಎಲ್ಲ ಚೆನ್ನಾಗಾಯಿತು. ನಾನು ಸಂಜೆ ಆಗೋಗಿತ್ತು, ಬರೋಕ್ಕಾಗಿಲ್ಲ, ವಾಪಸ್ ಮನೆಗೆ ಬರೋಕ್ಕಾಗಿರ್ಲಿಲ್ಲ. ಮಾರನೇ ದಿವಸ ಬರಬೇಕಾಗಿತ್ತು. ನಮ್ಮ ಅತ್ತಿಗೆ ಮನೆಗೆ ಬಂದಿದ್ದೀವಿ. ಮ ನಮ್ಮ ಅತ್ತಿಗೆ ಮನೆಯಿಂದ ನಾನು ಟಿಫನ್ ಮಾಡಿಕೊಂಡು ಇವಾಗ ನನ್ನ ಮಗನ ಜೊತೆ ನಾನು ಊರಿಗೆ ಬರ್ತಾ ಇದ್ದೀನಿ. ಮದುವೆ ಮನೇಲಿ ನಾಲ್ಕೈದು ದಿವಸದಿಂದ ಮದುವೆ ಮನೇಲೆಲ್ಲ ಮುಗಿಸ್ಕೊಂಡು ಇವತ್ತು ವಾಪಸ್ ಬರ್ತಾ ಇದ್ದೀನಿ. ಇವತ್ತಿನ video ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you for watching my video. ಇನ್ನೂ ನನ್ನ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ.